MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
ಇನ್ನು ಕಳೆದ 2 ವರ್ಷದಿಂದ ಮಣಿಪುರ ಹೊತ್ತಿ ಉರಿತಾ ಇದೆ. 2023ರಲ್ಲಿ ನಡೆದಂಥ ಸಂಘರ್ಷದಲ್ಲಿ 260 ಮಂದಿ ಪ್ರಾಣ ಕಳ್ಕೊಂಡ್ರು ಕೂಡ ಮಣಿಪುರದತ್ತ ತಲೆ ಹಾಕದಂಥ ಮೋದಿ ಇವತ್ತು ಹಿಂಸಾಚಾರ ಪೀಡಿತ ರಾಜ್ಯದಲ್ಲಿ ಕಾಲಿಟ್ಟಿದ್ರು. ಶಾಂತಿ ಮಂತ್ರ ಪಠಿಸಿ ರಾಜ್ಯದ ಅಭಿವೃದ್ಧಿಗಾಗಿ ಒಂದಾಗಿ ಅಂತ ಕರೆ ಕೂಡ ಕೊಟ್ಟರು. ಆದರೆ ವಿಪಕ್ಷಗಳು ಮಾತ್ರ ಮೋದಿ ವಿರುದ್ಧ ವಾಗ್ಬಾಣಗಳನ್ನೇ ಬಿಟ್ಟಿದ್ದಾರೆ.
ಕೊನೆಗೂ ಸಂಘರ್ಷ ಪೀಡಿತ ಮಣಿಪುರದಲ್ಲಿ ಕಾಲಿಟ್ಟ ಪ್ರಧಾನಿ, ಶಾಂತಿ ಮಾರ್ಗದಲ್ಲಿ ಸಾಗುವಂತೆ ನರೇಂದ್ರ ಮೋದಿ ಮನವಿ. 2023ರ ಮೇ ತಿಂಗಳಿನಲ್ಲಿ ಇಡೀ ಮಣಿಪುರಕ್ಕೆ ಮಣಿಪುರವೇ ಧಗಧಗ ಹೊತ್ತಿ ಉರಿದಿತ್ತು. 2 ವರ್ಷದಿಂದ ನಡೆಯುತ್ತಿರೋ ಹಿಂಸಾಚಾರಕ್ಕೆ 260 ಮಂದಿ ಪ್ರಾಣ ಕಳೆದುಕೊಂಡ್ರೂ ಮೋದಿ ಮಣಿಪುರಕ್ಕೆ ಭೇಟಿ ನೀಡುವ ಮನಸ್ಸು ಮಾಡ್ತಿಲ್ಲ ಅಂತ ವಿಪಕ್ಷಗಳು ಟೀಕೆ ಮಾಡ್ತಿದ್ವು. ಆದ್ರೆ ಕೊನೆಗೂ 2 ವರ್ಷದ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಮಣಿಪುರಕ್ಕೆ ಭೇಟಿ ನೀಡಿದ್ರು. ಮಣಿಪುರದ ಜನತೆ ಶಾಂತಿ ಮಾರ್ಗದಲ್ಲಿ ಸಾಗುವಂತೆ ಕರೆ ನೀಡಿದ್ರು. ಚೂರ್ಚಂದಾಪುರ್ನಲ್ಲಿ ಹಮ್ಮಿಕೊಂಡಿದ್ದ ಬೃಹತ್ ಸಮಾವೇಶದಲ್ಲಿ 7,000 ಕೋಟಿ ಮೌಲ್ಯದ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಮೋದಿ ಚಾಲನೆ ನೀಡಿದರು. ಸಮಾವೇಶದಲ್ಲಿ ಮಣಿಪುರ ಅಭಿವೃದ್ಧಿ ಬಗ್ಗೆ ಜಪಿಸಿದ ಪ್ರಧಾನಿ ಮೋದಿ ಪರಸ್ಪರ ದ್ವೇಷಭಾವನೆ ಮರೆತು ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಒಟ್ಟಾಗುವಂತೆ ಕರೆ ನೀಡಿದರು.
किसी भी स्थान पर विकास के लिए शांति की स्थापना बहुत जरूरी है। बीते 11 वर्षों में नॉर्थ ईस्ट में दशकों से चल रहे अनेक विवाद, अनेक संघर्ष समाप्त हुए हैं। लोगों ने शांति का रास्ता चुना है, विकास को प्राथमिकता दी है। मुझे संतोष है।
ಇದಕ್ಕೂ ಮೊದಲು ಜನಾಂಗೀಯ ಗಲಭೆಯಲ್ಲಿ ಪೋಷಕರನ್ನ ಕಳೆದುಕೊಂಡ ಮಕ್ಕಳ ಜೊತೆ ಮೋದಿ ಕಾಲ ಕಳೆದ್ರು. ಮಕ್ಕಳು ಮೋದಿಗೆ ಭಾವಚಿತ್ರವನ್ನ ಉಡುಗೊರೆಯಾಗಿ ನೀಡಿದ್ರು. ಬಾಲಕನೊಬ್ಬ ಮಣಿಪುರದ ಸಾಂಪ್ರದಾಯಿಕ ಮಣಿಪುರಿ ಟೋಪಿ ತೊಡಿಸಿದ್ದು ವಿಶೇಷವಾಗಿತ್ತು. ನಿಮ್ಮ ರಾಜಧರ್ಮ ಎಲ್ಲಿದೆ? ಕಾಂಗ್ರೆಸ್ ಟೀಕೆ. 2 ವರ್ಷದ ಬಳಿಕ ಮಣಿಪುರಕ್ಕೆ ಭೇಟಿ ನೀಡಿದ ಪ್ರಧಾನಿ ಮೋದಿ ವಿರುದ್ಧ ಕಾಂಗ್ರೆಸ್ ನಾಯಕರು ನಿಗಿ ನಿಗಿ ಅಂತಿದ್ದಾರೆ. ಇದಕ್ಕೆ ಬಿಜೆಪಿ ನಾಯಕರು ತಿರುಗೇಟು ಕೊಟ್ಟಿದ್ದಾರೆ.
ಸಿಹಿ ಅವರು ವಿರೋಧ ಪಕ್ಷದವರ ಒತ್ತಡ ಆಯ್ತಲ್ಲ, ಯಾಕೆ ಭೇಟಿ ಕೊಟ್ಟಿಲ್ಲ ಭೇಟಿ ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ, ಅದಕ್ಕೋಸ್ಕರ ಭೇಟಿ.
ಇವರು ಹೆಂಗೆ ಹ್ಯಾಂಡಲ್ ಮಾಡಿದ್ರು ಅನ್ನೋದು ಜಗತ್ತಿಗೆ ಗೊತ್ತದ. ಹಿಂದಿನ 3-4 ಘಟನೆಗಳಲ್ಲಿ ಎಷ್ಟು ಜನ ಸತ್ತಿದ್ರು, ಒಬ್ಬ ಮಂತ್ರಿ ಸಹಿತ ಹೋಗಿರಲಿಲ್ಲ. ಮಂತ್ರಿ, ನಮ್ಮ ಗೃಹ ಮಂತ್ರಿಗಳು 3 ದಿವಸ ಹೋಗಿದ್ದರು.
ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ನಿಮ್ಮ ರಾಜಧರ್ಮ ಎಲ್ಲಿದೆ ಅಂತ ಪ್ರಶ್ನಿಸಿದ್ದಾರೆ. ಇತ್ತ ಸಂಸದೆ ಪ್ರಿಯಾಂಕಾ ಗಾಂಧಿ ಕೂಡ ಆಕ್ರೋಶ ಹೊರಹಾಕಿದ್ರೆ ರಾಹುಲ್ ಗಾಂಧಿ ಪ್ರತಿಕ್ರಿಯೆ ನೀಡಲು ನಿರಾಕರಿಸಿದ್ದಾರೆ.
I'm glad that he has decided after 2 years that it's worth him visiting. He should have visited much long, long before. And it's very unfortunate that he has allowed what is happening there to happen for so long and so many people to get killed and so many people to go through so much strife before he has decided to visit. That's not been the tradition of prime ministers in India.
ಇನ್ನು ಮೋದಿ ಪ್ರವಾಸ ವಿರೋಧಿಸಿ ಕಾಂಗ್ರೆಸ್ ಹಾಗೂ ಮಣಿಪುರ ಪೀಪಲ್ಸ್ ಪಾರ್ಟಿ ಯುವ ಘಟಕ ಕೂಡ ಕಾಂಗ್ಲಾ ಕೋಟೆಯ ಬಳಿ ಪ್ರತಿಭಟನೆ ನಡೆಸಿತು. ಮಹೇಶ್ ಈರಣ್ಣ, TV9, ನವದೆಹಲಿ.
ಸಾಟಿ ಇಲ್ಲ, ಸಾಟಿ ಇಲ್ಲ MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.